1 ಮಿನಿಟ್ ಸ್ಕಿನ್ ವೈಟ್ನಿಂಗ್ ಮಾಡ್ತಾಯಿದ್ದೀನಿ. ಅದು ಕೊರಿಯನ್ ಫೇಶಿಯಲ್ ತೊಗೊಂಡು ಬಂದಿದ್ದೀನಿ, ಸ್ಕಿನ್ ವೈಟ್ನಿಂಗ್ ಫೇಶಿಯಲ್ ಕೊರಿಯನ್ ಅವ್ರದ್ದು. ಇದಕ್ಕೆ ನಾನು ಬಳಸಿರೋದು ನಮ್ಮ ಟ್ರೆಡಿಷ್ನಲ್ ಆಗಿರೋ ಕಸ್ತೂರಿ ಅರಿಶಿನ ಮತ್ತು ಚಂದನ. ನಿನ್ನೆ ಹೊಸ ಪ್ರಾಡಕ್ಟ್ ತಂದಿದ್ದೀನಿ ಚಂದನ, ಅದನ್ನು ಅಪ್ಲೈ ಮಾಡಿ ನಿಮ್ಮ ಜೊತೆ ಲೈವ್ ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಬನ್ನಿ ಇವತ್ತು ವೀಡಿಯೋಗೆ ಹೋಗೋಣ.
ನೋಡಿ ಫ್ರೆಂಡ್ಸ್, ಗ್ಲೋ ಯಾವ ರೀತಿ ಇದೆ ಅಂತ. ಎಲ್ಲೂ ಲೈಟ್ ಹಾಕಿಲ್ಲ, ನೋ ಮೇಕಪ್. ನೋಡಿ, ಇವತ್ತೊಂದು ಅತಿ ಅದ್ಭುತವಾದ, ಈಗ ಲೈಟ್ ಹಾಕ್ತೀನಿ. ಇವತ್ತೊಂದು ಅತಿ ಅದ್ಭುತವಾದ ಒಂದು ಫೇಶಿಯಲ್ ಕ್ರೀಮ್ ಆ್ಯಂಡ್ ಪ್ಯಾಕ್ ತಂದಿದ್ದೀನಿ. ಅದು ಯಾವ್ದ್ಯಾವ್ದಿಂದ ಮಾಡಿದ್ದು ಅಂತ ಹೇಳಿದ್ರೆ, ಹೇಮ ನಿಜವಾಗ್ಲಾ ನಾವು ವಾರಕ್ಕೆ ಒಂದ್ಸಲ ಅದನ್ನು ನೆನೆಸ್ತಿದ್ವಲ್ಲ ಮನೇಲಿ ತಿಂಡಿ ಮಾಡೋಕ್ಕೆ ಅಂತ ಅಂತೀರ. ಗೊತ್ತಾಯ್ತಾ ಯಾವುದು ಅಂತ? ಗೊತ್ತಾಗ್ಲಿಲ್ವಾ? ಅಕ್ಕಿ ಮತ್ತು ಉದ್ದಿನಬೇಳೆ ಮ್ಯಾಜಿಕ್. ಉದ್ದಿನಬೇಳೆನ ಒಂದ್ಸಲ ನೀವು ದೋಸೆ ಇಡ್ಲಿ ಎಲ್ಲ ರುಬ್ಬುವಾಗ ಒಂದ್ಸಲ ಹಾಕಿ ನೋಡಿ ಮುಖದ ಮೇಲೆ. ಅಯ್ಯೋ ನಮ್ಗೆ ಗೊತ್ತೇ ಇರಲಿಲ್ವಲ್ಲ ಹೇಮ, ಅಂಗೈಲಿದ್ದಿದ್ದು ಮಾಣಿಕ್ಯ ಅಂತ ಹೇಳ್ತಾರೆ ಕೆಲವು. ಅದೇ ಜಸ್ಟ್ ಆ ಪೇಸ್ಟ್ನ ಅಪ್ಲೈ ಮಾಡ್ಕೊಳ್ಳಿ. ಇಡ್ಲಿ ದೋಸೆಗೆಲ್ಲ ರುಬ್ತಿರಲ್ಲ, ಒಂಚೂರು ಉದ್ದಿನಬೇಳೆನ ನೈಸಾಗಿ ಹೆಂಗೋ ಪೇಸ್ಟ್ ಮಾಡ್ತಿರಲ್ಲ, ಅದನ್ನು ಮುಖಕ್ಕೆ ಅಪ್ಲೈ ಮಾಡಿ ಒಂದು 5 ನಿಮಿಷ ಬಿಟ್ಬಿಟ್ಟು ಮುಖ ವಾಶ್ ಮಾಡಿ, ಸೂಪರಾಗಿರುತ್ತೆ ಮುಖ. ಇವತ್ತು ಅದರಲ್ಲೇ ಮಾಡಿರೋ ಫೇಶಿಯಲು, ಇನ್ನೇನು ಎಕ್ಸ್ಟ್ರಾ ಹಾಕಿಲ್ಲ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಶೈನಿಂಗ್ ಯಾವ ರೀತಿ ಇದೆ ನೋಡಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ.
ಉದ್ದಿನ ಬೇಳೆದು ಹೇಳ್ತೀನಿ ಏನೇನು ವಿಷಯ ಅಂತ. ಮತ್ತು ಒಂದು 4ರಿಂದ 5 ಗೋಡಂಬಿ ಇಷ್ಟು ಇದನ್ನು ರುಬ್ಕೊಳ್ತೀನಿ ಪೇಸ್ಟ್ ರೀತಿಲಿ. ಅದು ಏನಿದೆಯೋ ಅದರಲ್ಲಿ ಸ್ಕ್ರಬ್ ಮಾಡ್ಕೊಳ್ಬೋದು. ಫಸ್ಟ್ ಇದನ್ನು ಶೋಧಿಸ್ಕೊಂಡ್ಬಿಡ್ತೀನಿ. ನೋಡಿ ಈ ಥರ ಸ್ವಲ್ಪ ತಗೊಳ್ಳೋಣ ನಮಗೆ ಅಲ್ಲ. ಸೊ ಇವಾಗ ಫಸ್ಟು ಕ್ರೀಮ್ ಮಾಡ್ಕೊಂಬಿಡ್ತೀನಿ ನಾನು. ಕ್ರೀಮ್ಗೆ ನಮ್ಮ ಅಲೋವೆರಾ ಜೆಲ್ ಇದೆಯಲ್ಲ ಅದನ್ನು ಹಾಕ್ಕೊಳ್ಳೋಣ. ಸಾಕು, ಒಂದು 1/4 ಚಮಚ ಒಂದು ಟೈಮ್ ಇದನ್ನು ಮಾಡಿ ಇಟ್ಕೊಳ್ಬೋದು. ಇದನ್ನು ಕ್ರೀಮ್ ನೋಡಿ, ಇವಾಗ ಫೇಸ್ ಕ್ರೀಮ್ ರೆಡಿಯಾಗಿದೆ. ಇದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಇದು ಫೇಸ್ ಕ್ರೀಮು. ಇವಾಗ ಫೇಸ್ ಫ್ರೆಂಡ್ಸ್, ಒಂದು 1/4 ಚಮಚದಷ್ಟು ನಾನಿಲ್ಲಿ ಕಸ್ತೂರಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ಪ್ರಮಾಣ ನೋಡ್ಕೊಳ್ಳಿ ಫ್ರೆಂಡ್ಸ್. ಅದ್ಭುತವಾದ ಶೈನಿಂಗು ಇಮಿಡಿಯೇಟಾಗಿ ಇವತ್ತು ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರಲಿ ಸಾಕು. ಆ ಸ್ಕಿನ್ನಲ್ಲಿ ಅದು ಪೆನಿಟ್ರೇಟ್ ಆಗಬೇಕು ಅಲ್ವಾ, ಈ ಥರ ಇರಲಿ pack. Fine. So pack cream ಎರಡೂ ರೆಡಿ ಇದೆ, ಬನ್ನಿ ಮಾಡೋಕ್ಕೆ.
ನಾನು ಕ್ರೀಮ್ ಮಾಡ್ಕೊಂಡಿದ್ನಲ್ಲ, ಇದಕ್ಕೆ ಅಕ್ಕಿ, ಬಾದಾಮಿ, ಉದ್ದಿನಬೇಳೆ ಹಾಕಿದ್ದೀನಿ. ಉದ್ದಿನಬೇಳೆ ಒಂದ್ಸಲ ನೀವು ಇಡ್ಲಿ ದೋಸೆ ಎಲ್ಲ ಮಾಡಿದಾಗ ಒಂಚೂರು ಉದ್ದಿನಬೇಳೆ ರುಬ್ಬಿರ್ತೀರಲ್ಲ, ಅದನ್ನು ಜಸ್ಟ್ ಮುಖಕ್ಕೆ ಅಪ್ಲೈ ಮಾಡಿ ಜಸ್ಟ್ 2 ಮಿನಿಟ್ಸ್ ಅದು ಶೈನಿಂಗ್ ನೋಡಿ, ನೀವೇ ಅಂತೀರಾ ಹೌದು ಹೇಮಾ ಅಂತ. ಸೊ ಇವತ್ತು ನಾನು 1 ಚಮಚ ಅಕ್ಕಿ ಆದರೆ ಅದರಲ್ಲಿ 1/4 ಚಮಚಕ್ಕಿಂತ ಕಮ್ಮಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಮತ್ತು ಒಂದು 4ರಿಂದ 5 ಬಾದಾಮಿ. ಓಕೆನಾ? ಅದು ಕ್ರೀಮ್ ಯಾವ ರೀತಿ ರೆಡಿ ಮಾಡಿದೆ ಅಂತ, ಫೈನ್ ಪೇಸ್ಟ್ ಇರಬೇಕು, ತರ್ತರಿ ಇರಬಾರ್ದು. ಅದನ್ನು ಫಿಲ್ಟ್ರ್ ಮಾಡ್ಕೊಂಡು ಅದಕ್ಕೆ ನಮ್ಮ ಯಾರ್ಯಾರಿಗೆ ಅಲೋವೆರಾ ಜೆಲ್ ಅಲರ್ಜಿ ಇದೆಯೋ ಅವರು ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಹಾಕ್ಕೊಳ್ಳಿ. ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. ಓಕೆನಾ? ಸೊ ಅದ್ಭುತವಾದ ಪ್ಯಾಕ್ ಇದು.
ಸೊ ಇದನ್ನು ಮಾಡಿ ಇಟ್ಕೊಳ್ಬೋದು, ಧಾರಾಳವಾಗಿ ಒಂದು ವಾರದವರೆಗೂ ಇಟ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಸೊ ನಾನು ಕೇಳಿದ್ರೆ ಆದಷ್ಟು ಫ್ರೆಶ್ಶಾಗಿ ಮಾಡಿ, 2 ದಿನಕ್ಕೆ ಒಂದು ಸಲ ಅಥವಾ ಫ್ರೆಶ್ಶಾಗಿ ಹಾಕಿ ಪ್ರಿಪೇರ್ ಮಾಡಿ ಯೂಸ್ ಮಾಡಿ, ಅಥವಾ ವರ್ಕಿಂಗ್ ಲೇಡೀಸ್ ಆದರೆ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ವಾರಕ್ಕೆ ಒಂದು ಸಲ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಅದನ್ನೇ ತಗೊಂಡು ನಾನು ಇವತ್ತು ಒಂದು ಪ್ಯಾಕ್ ಮಾಡಿದ್ದೀನಿ. ಪ್ಯಾಕ್ಗೆ ನಾನು ಕಸ್ತೂರಿ ಅರಿಶಿನ ಮತ್ತು ನಮ್ಮ ಸ್ಯಾಂಡ್ಲ್ವುಡ್ ಪೌಡ್ರು ಹಾಕಿದ್ದೀನಿ. ಸೊ ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡೋಣ. ನಿಮ್ಗೆ ಇಲ್ಲೇ ರಿಸಲ್ಟ್ ತೋರಿಸ್ತೀನಿ ನೋಡಿ. ಸೊ ಅದಕ್ಕೆ ನಾನು ಹೇಳಿದ್ದು ಒಂದು 5 ನಿಮಿಷ ಟೈಮ್ ತೊಗೊಂಡು ಮಸಾಜ್ ಮಾಡೋಣ. ನಾವು ಯಾವುದೇ ಆಯಿಲ್ ಹಾಕಿಲ್ಲ ಇದರೊಳಗೆ, ಬಟ್ ಸ್ಟಿಲ್ ಅಲೋವೆರಾ gel ಇದೆ ಮಾಯ್ಶ್ಚರೈಸರ್ಗೆ. ವೈಟ್ನಿಂಗ್ಗೆ ನಮಗೆ ಬಾದಾಮಿ, ಉದ್ದಿನಬೇಳೆ ಮತ್ತು ಅಕ್ಕಿ ವೈಟ್ನಿಂಗ್ ಕೆಲಸ ಮಾಡುತ್ತೆ. ಒಂದೆರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ನೋಡಿ. ಜಸ್ಟ್ 5 ಮಿನಿಟ್ಸ್ ನೀವು ಮಸಾಜ್ ಮಾಡಿದ್ರೆ ಸುಮಾರು ಜನಕ್ಕೆ ಗೊತ್ತೇ ಇರಲ್ಲ ಅಕ್ಕಿ ಮತ್ತು ಉದ್ದಿನ ಬೇಳೆ ಎಲ್ಲ ಕೆಪಾಸಿಟಿ ಇದೆ ಅಂತ. ಬ್ಲೀಚಿಂಗ್ ಎಫೆಕ್ಟ್ ಜಾಸ್ತಿ ಇದೆ. ನಮ್ಮ ಕೊರಿಯನ್ಸ್ ಮತ್ತು ಜಾಪನೀಸು ಜಾಸ್ತಿ ನಮ್ಮಂಗೆ ಅವರು ಕೆಮಿಕಲ್ ಬೇಸ್ಡ್ ಕ್ರೀಮ್ಗೆ ಹೋಗಲ್ಲ, ಅವ್ರು ಜಾಸ್ತಿ ಹೋಗೋದೇ ಅಕ್ಕಿ ರೈಸ್ ಬೇಸ್ಡ್ ಕ್ರೀಮ್ಗೆ. ಸೊ ನೋಡಿ ಯಾವ ರೀತಿ ಇದೆ ಅಂತ, ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವಾಗ ನಾನು ಮಾಡಿರೋ ಅದ್ಭುತವಾದ ಪ್ಯಾಕು. ಸೊ ಆಲ್ವೇಸು ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನೀವು ಯಾಕೆ ತಿಕ್ಕಾಗಿ ಹಾಕಲ್ಲ ಪ್ಯಾಕು ಅಂತ. ತಿಕ್ಕಾಗಿ ಹಾಕಿದ್ರೆ ನಂಬರ್ 1 ಅದು ಡ್ರೈ ಆಗೋಕ್ಕೆ ಲಾಟ್ ಆಫ್ ಟೈಮ್ ತೊಗೊಳುತ್ತೆ, ಅದು deep inside the skin penetrate ಆಗೋಲ್ಲ. ನಂಬರ್ 2, ನನಗೇನು ಸ್ಕಿನ್ ಮೇಲೆ ವರ್ಕ್ ಆಗಬೇಕು, ಅದಕ್ಕೆ ನಾನು ತೆಳ್ಳಗೆ ಹಾಕೋದು. ಇಲ್ಲಿ ಅರ್ಶಿಣದ ಪ್ರಮಾಣ ಕಮ್ಮಿ, ಚಂದನ ಜಾಸ್ತಿ. ಬಟ್ ಲೇಪದಲ್ಲಿ ನಮ್ಗೆ ನೋಡುವಾಗ ಏನು ಅನ್ಸುತ್ತೆ ಗೊತ್ತಾ, ಎಲ್ಲೋ ಅರ್ಶಿನ ಜಾಸ್ತಿ ಅನಿಸುತ್ತೆ. ಡೆಫಿನೆಟಾಗಿಲ್ಲ. ಯಾರ್ಯಾರಿಗಿದ ಅಲರ್ಜಿನೋ ನಿರ್ಮಲ್ದು ಹಾಕ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ. ಇದು ಜಾದು ನೋಡಿ, ಒಂದೇ ಒಂದು ಸೆಕೆಂಡ್ ನಿಮಗೆ ಜಸ್ಟ್ ನೋಡಿ.
ಸೆಕೆಂಡ್ಸಲ್ಲಿ ವರ್ಕ್ ಆಗುತ್ತೆ ಇದು. ಸೊ ನಾನು ಪ್ಯಾಕ್ ಕಮ್ಮಿ ಕಲಿಸ್ಬಿಟ್ಟಿದ್ದೀನಿ. ಸೊ ಓಕೆ, ಇದು ಒಂದು 8 ಮಿನಿಟ್ಸು ಬೇಡ ಫ್ರೆಂಡ್ಸ್, ವಿದಿನ್ 8 ಮಿನಿಟ್ಸ್, ಯಾಕಂದರೆ ಸ್ಯಾಂಡಲ್ವುಡ್ ಡಾಮಿನೇಟಿಂಗ್ ಆಗಿದೆ, ಬೇಗ ಅದು ಎಳ್ಕೊಂಬಿಡುತ್ತೆ ಮುಖದಲ್ಲಿ ಡ್ರೈನೆಸ್ಸು. ಆ ಡ್ರೈನೆಸ್ ಮಾತ್ರ ಯಾವತ್ತೂ ಅಷ್ಟೇ ಸ್ಕಿನ್ಗೆ ನೀವು ಪ್ಯಾಕ್ ಹಾಕೋದು ಎಷ್ಟು ಮುಖ್ಯನೋ, ನೀವು ಅದು ಎಳ್ದಂಗೆ ಮಾಡ್ಕೊಳ್ಬಾರ್ದು. Either it is Multani mitti or sandalwood. ಯಾವಾಗ ನಿಮ್ಮ ಸ್ಕಿನ್ ಎಳೆಯೋಕ್ಕೆ ಶುರು ಆಗುತ್ತಾ, ರಿಂಕಲ್ಸ್ ಸ್ಟಾರ್ಟ್ ಆಗುತ್ತೆ. ರಿಂಕಲ್ಸ್ ಬಂತು ಅಂದರೆ ಇನ್ನು ಎಲ್ಲ ಥರ ಡ್ರೈನೆಸ್ಸು ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಇದೊಂದು 8 ಮಿನಿಟ್ಸ್ ಮುಂಚೆ ನಿಮ್ಮ ಜೊತೆ ಸಿಗ್ತೀನಿ. Not even 8 minutes ನನಗಾಗಲೇ ಈಗ ನೋಡಿ ಡ್ರೈ ಆಗೋಕ್ಕೆ ಶುರು ಆಯಿತು. ಸೊ ಮುಖ ಎಳ್ದಕ್ಕೆ ಶುರು ಆಗೋಗುತ್ತೆ. ಸೊ ಅಷ್ಟೊತ್ತಿಗೆ ನೀವು ಅದನ್ನು ಪ್ಯಾಕ್ನ ರಿಮೂವ್ ಮಾಡಬೇಕು. ಜಸ್ಟ್ ನಿಮಗೆ ಗೊತ್ತಾಗುತ್ತೆ ಸೆನ್ಸೇಷನು, ಈ ಥರ ಎಳಿತಾ ಇದೆ ಚರ್ಮ ಅಂತ, ಸ್ಕಿನ್ನು ಇಷ್ಟು ತೆಳ್ಳಕ್ಕಿರ್ಬೇಕು ನಿಮ್ಮ ಪ್ಯಾಕ್. ಸೊ ಇವಾಗ ಇದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಮುಖ ಎಲ್ಲಾದರೂ ಯೆಲ್ಲೋ ಕಲರ್ ಆಯಿತಾ ನೋಡಿ. ಮೊದಲಿಗೂ ಇವಾಗ್ಲಕ್ಕೂ ಹೆಂಗಿದೆ ನೋಡಿ. ನೀವು ಯಾವ್ದಾದ್ರು ಫಂಕ್ಷನ್ಗೆ ಹೋಗಬೇಕು, ಏನಾದ್ರು ಮಾಡಬೇಕು, ಸಡನ್ನಾಗಿ ಹೊರಗಡೆ ಹೋಗಬೇಕು, ಯಾವ್ದಾದ್ರು ಇದು ಪಾರ್ಟಿಗೆ ಅಂದರೆ ಇಮ್ಮಿಡಿಯೇಟಾಗಿ ಜಸ್ಟ್ ನಿಮ್ಮ ಹತ್ರ 10 ನಿಮಿಷ ಟೈಮ್ ಇರಬೇಕಷ್ಟೆ. ನನ್ನ ಮುಖ ಅಂತೂ ಅರ್ಶಿನ ಆಗಲಿಲ್ಲ. ಸೊ ಪ್ರಮಾಣ ಮತ್ತು ಟೈಮಿಂಗ್ಸ್ ಬಗ್ಗೆ ಗಮನ ಕೊಡಿ ಫ್ರೆಂಡ್ಸ್, ಅಷ್ಟೇ, ಇನ್ನೇನೂ ಇಲ್ಲ ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ ವೈಪ್ ಮಾಡ್ತೀನಿ. ವೈಪ್ ಮಾಡಿದ್ರೂ ಗ್ಲೋ ಜೋರಾಗೇ ಇದೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ. ಕೆಲವರು ನೋಟಿಫಿಕೇಶನ್ ಬರಲ್ಲ ಅಂತ ಹೇಳ್ತಿದ್ದೀರಾ, ನೀವೇನು ಮಾಡಿ ಗೊತ್ತಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನಿಮ್ಗೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆಯಲ್ಲ, ಆ ರೆಡ್ ಕಲರ್ ನೀವು ಅದು ಪ್ರೆಸ್ ಮಾಡಿದ್ರೆ ಅದು ಹೋಗ್ಬಿಡಬೇಕು. ಯಾರೋ ಒಬ್ರು ನನಗೆ ಕಮೆಂಟ್ ಹಾಕಿದ್ರು, ನಿಮ್ಮ ವೀಡಿಯೋಸೇ ಬರ್ತಿಲ್ಲ ಒಂದು ವಾರದಿಂದ ಅಂತ. ನಾನು ಒಂದು ವಾರದಲ್ಲಿ ಎಷ್ಟು ವೀಡಿಯೋಸ್ ಹಾಕಿದ್ದೀನೋ. ಸೊ ನೀವೇನು ಮಾಡಿ ಗೊತ್ತಾ, ಸಬ್ಸ್ಕ್ರೈಬ್ ಅಂತ ಇರುತ್ತಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಪ್ರೆಸ್ ಮಾಡಿ, ಅದು ಹೊಟ್ಟೋಗುತ್ತೆ ನಿಮಗೆ. ಅದ್ರ ಪಕ್ಕ 3 ಡಾಟ್ಸ್ ಇರುತ್ತೆ, ಅಲ್ಲಿ ಆಲ್ ಅಂತ ಕೊಡಿ. ಆ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ, ಫಸ್ಟ್ ಡಾಟ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತಿದೆ, ಆಲ್ ಅಂತ ಕೊಡಿ, ಓಕೆನಾ. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೇಮನ್ ವೀಡಿಯೋಸ್ ಯಾವಾಗಲೂ ಬಂದೇ ಬರುತ್ತೆ, ಬೆಳಗ್ಗೆ ಮತ್ತು ಸಂಜೆ, ಓಕೆನಾ. ಸೊ ಅಷ್ಟೊಂದು ವೀಡಿಯೋಸು ನಂದು ಇನ್ನೂ ಎಡಿಟಿಂಗ್ ವರ್ಕ್ಸ್ ನಡೀತಾನೆ ಇದೆ. ನಿಮ್ಗೇನಾದ್ರು ಕ್ಯೂರೀಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ನೋಡ್ತೀರಾ ಅದನ್ನು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಎಲ್ಲ ಮನೇಲಿರೋ ಐಟಮೇ. ಬಾದಾಮಿನ ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಳಿ, ಗೋಡಂಬಿ ಬಾದಾಮಿನ ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಅಕ್ಕಿ ಮತ್ತು ಉದ್ದಿನ ಬೇಳೆನ ಹಾಕ್ಕೊಳ್ಳಿ, ಓಕೆನಾ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಇನ್ನೂ ಒಂದಷ್ಟು ಪ್ರಾಡಕ್ಟ್ಸ್ ತೊಗೊಂಬಂದಿದ್ದೀನಲ್ಲ, ಅದೆಲ್ಲ ನಾಳೆ ಡಿಸ್ಪ್ಲೇ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.